Guys, ಕಂಚಿ ಪೈಲ್ ನೋಡಿ ಎಷ್ಟುಂಟು ನೋಡಿ ಕಂಚಿ ಪೈಲ್. Hi guys, welcome back to my channel. Guys, ಇವತ್ತು ಹೋಗುದು, ದಿವಸ ಆಯ್ತು ಹೋಗದೆ. ಸೊ ಗೈಸ್, ಇವತ್ತು ಹೋಗುದು ನಾವು ನಮ್ಮ ಊರಿಗೆ. ತುಂಬಾ ದಿವಸ ಆಯ್ತು. ಸೊ ಖುಷಿ ಖುಷಿ ಆಗ್ತಾ ಉಂಟು ಹೋಗುದಂದ್ರೆ. ಊರಿಗೆ ಹೋಗ್ಲಿಕ್ಕೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ ಗೈಸ್, ನೋಡಿ ನಮ್ಮ ಪುಳ್ಳಿ ಶಂಜ ನೋಡಿ. ಶಂಸ ಎಂಚ ತೋಜೊಂದುಲ್ಲ ಕಮೆಂಟ್ ಮಲ್ಪಲೆ ಗೈಸ್. ಪೊರ್ಲು ತೋಜೊಂದುಲ್ಲ. ಈ ಡ್ರೆಸ್ ಶಂಸನ ಬರ್ಡೇ ಗಿಫ್ಟ್ ತಿಕ್ಕಿನಿ, ಹಾಕ್ಲಿಲ್ಲ ಇತ್ತು. ಸೊ ಇತ್ತೆ ಪಾಡ್ದು ಎನ್ನ ಊರಿಗೆ ಪೋಂದುಲ್ಲ ಅಂಚ ಗೈಸ್. ಪೂ ಮಾತಾಡ್ಲ ಸಪೋರ್ಟ್ ಮಲ್ಪ್ಲೆ. ಯಾನು ಒಂತೆ ತುಳು ಪಾತರ್ವೆ, ಒಂತೆ ಕನ್ನಡ ಪಾತರ್ವೆ. ಓಕೆ, ಅಡ್ಜಸ್ಟ್ ಮಲ್ಪ್ಲೆ ಗೈಸ್. ಬೊಕ್ಕ ದಾಲ ತಪ್ಪಿತ್ತಂಡ ಎಂಕ್ ಕಮೆಂಟ್ ಬಾಕ್ಸ್ ಪನ್ಲೆ. ಓಕೆ, ಯಾನ್ ಇತ್ತೆ ಕಲ್ಪಿನತ್ತ ಅಂಚ ಎಂಕ್ ಇಷ್ಟ ಅಂಚ ಅನ್ ಪಾತೆರ್ವೆ. ಓಕೆ, ಬೊಕ ದಾಲ ಪನ್ನೊಡ್ಚಿ ಇರ್ ದಾಯಗ್ ಬರುದಿಲ್ಲ ಅದ್ರಾಗೆ ದಾಯಗ್ ಮಾತಾಡ್ತೆ ಮಾತಾಡ್ತೆ ಪಂದ್. ಓಕೆ, ಎಂಕ್ ಇಷ್ಟ ಅಂಚ ಅನ್ ಪಾತೆರ್ವೆ. ನಿಕುಲ್ಕ ದಾಲ ಟೆನ್ಷನ್ ಮಲ್ಪೊಡ್ಚಿ. ಓಕೆ, ಅಂಚ ಇತ್ತೆ ಇತ್ತೆ ನಾವು ಪೋಂದುಲ್ಲ ಗೈಸ್. ತೂಲೆ, ಸಲ್ಮಾನ್ ಪೂರ ಉಲ್ಲರ್. ಓಕೆ, ಶಂಜಪ್ ತೂಲೆ ಗೈಸ್. ಬೊಕ್ಕ ದಾದ ಪಂಡ ಎಡ್ಡೆ ಗಾಳಿ ಬರೊಂದುಂಡು ಗೈಸ್. ಅಂಚ ತೂಲೆ, ಈ ಪ್ಲೇಸ್ ಪೂರ ಎಲ್ಲಿ ಅಂತ ಪನ್ಲೆ. ಓಕೆ, ಅಂಚ ಗೈಸ್, ಇತ್ತೆ ಎಲ್ಲಿ ಎಲ್ಲ ಹೋಗ್ತೆ ಬಂದು ಈರ್ ನಿಕುಲ್ ಪೂರ ತೂಲೆ. ಬೊಕ ಗೈಸ್, ಸಪೋರ್ಟ್ ಮಲ್ಪ್ಲೆ. ಓಕೆ, ತೂಲೆ ಗೈಸ್, ಸಲ್ಮಾನ್ ಪೂರ sitting and going on the way now. I know English very well, but I can't speak. Okay guys, Salman ದಾಲ ಪನ್ಲೆ. ಆ ಇಂಚ ತೂಲೆ, ಆ ತೂಲೆ ತೂಲೆ, ಗ್ಲಾಸ್ ತೂಲೆ, ಒಂದು ಸ್ಮೈಲ್ ಮಲ್ಪ್ಲೆ. ಆ ಅಂಚ ಗೈಸ್, ತೂಲೆ ಗೈಸ್, ಶಂಜ ಇಂಚನೆ ನಿಲ್ ನಿತ್ತು ಹೋಗುದು ಗೈಸ್. ಶಂಜಗ್ ಬಾರಿ ಖುಷಿ ಇಂಚ ಹೋಗುದು ಬಂದು. ಅಂಚ ತೂಲೆ, ಅಲ್ಲೇನ್ ಸ್ಟೈಲ್ ತೂಲೆ.
ಗೈಸ್, ನಾವು ಫೈನಲಿ ನಮ್ಮ ಊರು ಬ್ರಹ್ಮಾವರದಲ್ಲಿ ಇದ್ದೇವೆ ಗೈಸ್. ಗೈಸ್, ಏನ್ ವಿಷಯ ಅಂತ ಹೇಳಿದ್ರೆ, ಇವತ್ತು ನಮ್ಮ ಟೀಚರ್ ನಮ್ಗೆ ಸಿಕ್ಕಿದ್ರು ಗೈಸ್. ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ತುಂಬಾ ಖುಷಿ ಆಯ್ತು. ನನ್ಗೆ ತುಂಬಾನೇ ಖುಷಿ ಆಗುತ್ತೆ ನಮ್ಮ ಟೀಚರ್ಸ್ ಎಲ್ಲ ಸಿಗುವಾಗ. ಸೊ ಹಾಗೆ ಹಾಗೆ ತುಂಬಾ ಮಾತಾಡಿ ಎಲ್ಲ ಆದ್ಮೇಲೆ ಖುಷಿ ಆಯ್ತು, ಅವರು ಹೋದ್ರು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನಾವಿವಾಗ ನಮ್ಮ ಊರಲ್ಲಿದ್ದೇವೆ. ಸೊ ಗೈಸ್, ನಾನು ಬರುವಾಗ ನಂಗೆ ಅಮ್ಮ ಹೇಳಿದ್ರು, ಗೊತ್ತೇ ಇರ್ಲಿಲ್ಲ ಆ, ಮಂದಾರ್ತಿ ಜಾತ್ರೆ ಅಂತೆ. ಸೊ ಗೈಸ್, ಅಮ್ಮ ಬರುವಾಗ ರಿಕ್ಷಾದಲ್ಲಿ ಹೇಳಿದ್ರು, ಇಲ್ಲಾಂದ್ರೆ ಸ್ವಲ್ಪ ಬೇಗನೆ ಬರ್ತಾ ಇದ್ವಿ ನಾವು. ಸೊ ಹಾಗೆ ಏನ್ ಗೊತ್ತಾ, ಇವಾಗ ಹೋಗುವಂತ ಮನಸ್ಸು ಮಾಡಿದ್ದೇವೆ, ಪ್ಲಾನ್ ಮಾಡಿದ್ದೇವೆ, ನೋಡ್ಬೇಕು, ಹೋಗ್ಬೇಕು, ನೋಡುವ, ನಿಮ್ಗೆ ತೋರಿಸ್ತೇನೆ ನಮ್ಮ ಊ- ಊರ ಸೈಡ್ ಜಾತ್ರೆ ಹೇಗೆ ಅಂತ ಹೇಳಿ. ಓಕೆ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಓಕೆ, ಮಾತೆಲ್ಲ ಬಲೆ. ಓಕೆ, ಮೂನುಂಡು ಶನ್ಸ, ಮೂನುಂಡು ಶನ್ಸ್ ಶನ್ಸ್, ಮೂನೆಲ್ಲಿ ಉಂಟು? ಮೂನು ಮೂನೆಲ್ಲಿ ಉಂಟು? ಮೂನೆಲ್ಲಿ ಉಂಟಾ ಶನ್ಸ? ನೋಡಿ ನೋಡಿ ಗಾಯ್ಸ್, ಮೂನ್ ಎಲ್ಲಿ ಉಂಟು ಅಂತ ಕೇಳಿದ್ರೆ ಮೇಲೆ ನೋಡುದು, ಅಲ್ಲಿ ನೋಡಿ ಮೂನು ಅಂತೆ.
ಗೈಸ್, ನಾನು ಔಟ್ ಸೈಡ್ ಪಾನಿಪುರಿ ತಿಂದೆ ಅಂತ ಹೇಳಿದೆಲ್ಲ ಇದೆ. ಸೊ ಇದು ಮ್ಯಾರೇಜ್ಗೆ ಮತ್ತೆ ಎಲ್ಲ ಫಂಕ್ಷನ್ಗೆ ಆರ್ಡರ್ ಬೇಕಾದ್ರೆ ಕೊಡ್ಬೋದು. ಓಕೆ
ಗೈಸ್, ಸಲ್ಮಾನ್ ಅವರೆಲ್ಲ ಸ್ವಲ್ಪ ಸ್ವಲ್ಪ ಗೋಬಿ ತಿಂದ್ರು. ಅದು ಹಾಫ್ ಗೋಬಿ ಅಂತೆ ಗೈಸ್. ಹಾಫ್ ಅಲ್ಲಿ ಕಾಲಂಶ ಕೂಡ ಇಲ್ಲ ಅದ್ರಲ್ಲಿ, ಸ್ವಲ್ಪ ಸ್ವಲ್ಪ ಇತ್ತು ಅದು. ಮತ್ತೆ ಫುಲ್ ಸಿಪ್ಪೆ ಸಿಪ್ಪೆ ತರನೇ ಇತ್ತು, ಎಂತ ಇಲ್ಲ, ಗೋಬಿ ಸರಿ ತಿಂದಾಗೆ ಆಗ್ಲಿಲ್ಲ. ಹಾಗೆ ಮತ್ತೆ ನಾನು ಪಾರ್ಸಲ್ ಎರಡು ಪಾನಿಪುರಿ ತಗೊಂಡೆ. ಹಾಗೆ ಗೈಸ್, ನಾನು ಮತ್ತೆ ನನ್ಗೆ ಇಲ್ಲಿ ಎಂತ ರೋಡ್ ಸೈಡ್ ಅಲ್ಲಿ ಅದು ಪಾನಿಪುರಿ ಉಂಟು, ಅದು ತಿನ್ಲಿಕ್ಕೆ ಇಷ್ಟ. ಸೊ ಗೈಸ್, ನಾನು ಅದು ತಿಂದೆ, ನಂಗೆ ಅದು ತಿಂದ್ಮೇಲೆ ಸ್ವಲ್ಪ ಸಮಾಧಾನ ಇತ್ತು. ಸೊ ಹಾಗೆ ಹಾಗೆ ಗೈಸ್, ಮತ್ತೆ ಸಲ್ಮಾನ್ ಅವ್ರು ಸಿ ಎನ್ ಜಿ ಅಲ್ಲ ಅವ್ರದ್ದು, ಹಾಗೆ ಅಲ್ಲಿಂದ ಬಂದ್ರು ಬ್ರಹ್ಮವರದಲ್ಲಿ ಹಾಕುವಂತ. ಸೊ ಅಲ್ಲಿ ಮತ್ತೆ ಸ್ವಲ್ಪ ಇಲ್ಲ ಇತ್ತು, ಅವ್ರು ಸಿಕ್ಸ್ ತರ್ಟಿಗೆ ಬನ್ನಿ ಅಂತ ಹೇಳಿದ್ರು. ಸೊ ಹಾಗೆ ನಾವು ಇವಾಗ ಹೋಗ್ತಾ ಇದ್ದೇವೆ ಗೈಸ್. ಗೈಸ್ ನೋಡಿ ಅಂತೆ, ಫುಲ್ ಲೈಟ್ ನೋಡಿ. ಇದು ನಮ್ಮ ಬ್ರಹ್ಮಾವರ ಗೈಸ್, ಎಷ್ಟು ಚಂದ. ನಮ್ಮ ಊರು ಚಂದ ಅಲ್ಲ, ಆ ನಮ್ಮ ಊರು ಏತ್ ಪೊರ್ಲತ್ತ ಗೈಸ್. ನಮ್ಮ ಊರು ಊರುದ ಪೊರ್ಲು ತೂಲೆ ಗೈಸ್.
ಗೈಸ್, ನಾವು ಬರುದು ಅದು ಸಿ ಎನ್ ಜಿದು ಗಾಡಿ ಬರುದು ಕರೆಕ್ಟ್ ಆಯ್ತು. ಹಾಗೆ ನಮ್ಗೆ ಇವಾಗ ಒಂದು ಕಾ- ಹತ್- ಹತ್ತು ನಿಮಿಷದಲ್ಲಿ ನಮ್ಗೆ ಸಿ ಎನ್ ಜಿ ಹಾಕ್ತಾರೆ ಗಾಡಿಗೆ, ನಮ್ಗೆ ಅಲ್ಲ ಗಾಡಿಗೆ ಹಾಕ್ತಾರೆ. ಸೊ ಹಾಗೆ ಹಬ್ಬ, ಇಲ್ಲಾಂದ್ರೆ ಮತ್ತೆ ನಮ್ಗೆ ಇವತ್ತು ಹೋಗ್ಲಿಕ್ಕೆ ಇಲ್ಲ ಇತ್ತು. ಹಾಗೆ ಗೈಸ್, ಓಕೆ. ಹಾಗೆ ಶನ್ಸ
ಆಟ ಮಾಡುದು,
ಖಾಲಿ ಮೂನ್ ತೋರಿಸುದು ಗೈಸ್, ಮೂನ್ ತೋರಿಸುದು.
ಗೈಸ್ ಏನ್ ಗೊತ್ತಾ, ಇವಾಗ ನಾವು ಸ್ವಲ್ಪ ಉಡುಪಿಗೆ ಹೋಗ್ತಾ ಇದ್ದೇವೆ ಗೈಸ್. ಗೈಸ್ ಹಾಗೆ ನಾವು ಎಲ್ಲಿಗೆ ಹೋಗುದು ಏನು ಅಂತೇಳಿ ನೀವು ಕೂಡ ನೋಡಿ, ಓಕೆ. ಹಾಗೆ ಶಂಜ ಬರುದಿಲ್ಲ, ಶಂಜನನ್ನು ಬಿಟ್ಟು ಹೋಗುದು, ನಾನು ಮತ್ತೆ ಸಲ್ಮನವರು ಹೋಗುದು ಗೈಸ್. ಸಲ್ಮನವರು ನೋಡಿ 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 ನೋಡಿ. ಹಾಗೆ ಗೈಸ್ ನಾವು ಹೋಗುದು ಇವಾಗ, ಓಕೆ ಗೈಸ್. ಶಂಜ ನೋಡಂತೆ ಅಪುಟ ಅಂತೆ ತಮ್ಮನನ್ನು ಕರೆಯುವುದು. ಎಂತ ಕೈಯಲ್ಲಿ ಬ್ರಷ್ ನೋಡಿ ಇಟ್ಕೊಂಡಿದ್ದು. ಹಾಗೆ ಗೈಸ್ ಹೋಗುವ, ಇಲ್ಲ ಬನ್ನಿ ಬನ್ನಿ
ಗೈಸ್. ನಾವು ಹೋಗ್ತಾ ಇದ್ದೇವೆ. ಇವಳು ನೋಡಿ ಅಂತ ಕುತ್ಕೊಳ್ಳಿಕ್ಕೆ ಕೇಳ್ತಾ ಇಲ್ಲ, ನಿಂತ್ಕೊಳ್ತಾಳಂತೆ ನೋಡಿ, ಸಿಟ್ಟಲ್ಲಿ ಮಾಡುದು ನೋಡಿ. ಹಾಗೆ ನಾವು ಹೋಗ್ತಾ ಇದ್ದೇವೆ ಗೈಸ್. ನಮ್ಮ ಊರು ನೋಡ್ತೀರಾ? ಅಂದ್ರೆ ಇವಾಗ ನೀವು ನೀವು ನೋಡುವವರಿಗೆ ಗೊತ್ತಿಲ್ಲ ಅಲ್ಲ, ಸ್ವಲ್ಪ ತೋರಿಸ್ತೇನೆ ಆಯ್ತಾ. ನೋಡಿ ಅಂತೆ ಎಷ್ಟು ಚಂದದ ಊರು ನೋಡಿ. ಫುಲ್ ಜಂಗಲ್ ಜಂಗಲ್ ಟೈಪ್ ಆಗಿ ಚಂದದ ಊರು, ತಂಪದ ಊರು ಗಾಯ್ಸ್. ಇಲ್ಲಿ ಯಾವಾಗ್ಲೂ ಕೂಲೆ, ಸೆಕೆಯಲ್ಲಿ ಸೆಕೆ ಇರ್ತದೆ, ಬಟ್ ಆದ್ರೂ ಒಂದ್ ಸಂಜೆ ಆಗುವಾಗ ಕೂಲ್ ಇರ್ತದೆ. ಹಾಗೆ ಇಲ್ಲಿ ನೋಡಿ ತನ್ನಷ್ಟಿಗೆ ಡೋರ್ ಓಪನ್ ಆಯ್ತು ಗೈಸ್. ವಿಷಯ ಏನಂತ ಹೇಳಿದ್ರೆ, ನಾವು ವಾಪಸ್ ಮನೆಗೆ ಹೋಗಿ ರಿಟರ್ನ್ ಬರಿ ಬಂದ್ ಬರುದು ಯಾಕೆ ಗೊತ್ತಾ, ಶಂಜನನ್ನು ಬಿಟ್ಟು ಬಂದಿದ್ದು ಗೈಸ್. ಶಂಜ ತುಂಬಾನೇ ಇರಿಟೇಷನ್ ಮಾಡ್ತಾ ಇದ್ಲು, ಅಂದ್ರೆ ಈ ಡೋರ್ ಎಲ್ಲ ಓಪನ್ ಮಾಡುದು ಹಾಗೆಲ್ಲ ಮಾಡ್ತಾ ಇದ್ಲು, ಅಂದ್ರೆ ಭಯ ಆಗುತ್ತೆ ಅಲ್ಲ ಗೈಸ್. ಅಮ್ಮ ಎಲ್ಲ ಇದ್ರೆ ಓಕೆ, ಮತ್ತೆ ನಾವು ಅಲ್ಲಿ ಸ್ವಲ್ಪ ಕೆಲಸ ಉಂಟು, ಸೊ ಮತ್ತೆ ಅಲ್ಲಿ ಹೋದ ಕೆಲಸ ಕೂಡ ಆಗುದಿಲ್ಲ, ಮತ್ತೆ ಅವಳಿಗೂ ಕೂಡ ಟಯರ್ಡ್ ಆಗುತ್ತೆ ನಮ್ಮ ಜೊತೆ ಇದ್ರೆ, ಸರಿಯಾಗಿ ಹೊಟ್ಟೆಗೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾವು ಅಮ್ಮನ ಹತ್ರ ಬಿಟ್ಟರೆ ಸ್ವಲ್ಪ ಅಮ್ಮ ಅವಳಿಗೆ ಸರಿಯಾಗಿ ಹೊಟ್ಟೆಗೆಲ್ಲ ಕೊಡ್ತಾರೆ. ಸೊ ಹಾಗೆ ನಾನು ಅಲ್ಲಿ ಬಿಟ್ಟು ಬಂದೆ. ಓಕೆ, ಇವಾಗ ಹೋಗ್ತಾ ಇದ್ದೇವೆ. ಎಷ್ಟು ಕೂಲಾಗಿ ಉಂಟು ನೋಡಿ ನಮ್ಮ ಊರು, ಬಿಸಿಲೇ ಇಲ್ಲ, ಸ್ವಲ್ಪ ಕಡಿಮೆ. ಗೈಸ್ ಏನ್ ಗೊತ್ತಾ, ಅಲ್ಲೊಂದು ಕಾರ್ ಹೋಗ್ತಾ ಉಂಟು ಮುಂದೆ. ಸೊ ಆ ಕಾರಲ್ಲಿ ಉಂಟಲ್ಲ, don't follow me I am tsunami ಅಂತ ಉಂಟು ಗೈಸ್. ಹಾಗೆ ನಾನು ಸಲ್ಮಾನ್ ಅವ್ರಿಗೆ ಹೇಳ್ದೆ, ನೀವು ನಿಮ್ಮ ರಿಕ್ಷಾದ ಹಿಂದೆ don't follow me I am ಭೂಕಂಪ ಅಂತ ಹಾಕಿ, ಓಕೆ.
ಹೆಂಗೆ ನಾವು ಗೈಸ್, ಮಧ್ಯಾಹ್ನ ಬೆಳಗ್ಗೆ ಗೊತ್ತಾಗ್ತಾ ಇಲ್ಲ ಗೈಸ್. ಅಂದ್ರೆ ಕ್ಲೈಮೇಟ್ ಕೂಲ್ ಆಗಿ ಉಂಟು. ಮತ್ತೆ ನಾನು ಎದ್ದಿದ್ದು ಟೆನ್ ಫೋರ್ಟಿ ಟೆನ್ ಫೋರ್ಟಿ ಫೈವ್ಗೆ. ಸೊ ಹಾಗೆ.
ಗೈಸ್, ಫೈನಲಿ ನಾವು ಬಂದ್ವಿ ಗೈಸ್. ನಮ್ಮ ಕೆಲ್ಸ ಕೂಡ ಜಸ್ಟ್ ಪೆಂಡಿಂಗ್ ಅಲ್ಲಿ ಉಂಟು, ಸಕ್ಸಸ್ ಆದ್ಮೇಲೆ ಹೇಳ್ತೇನೆ. ಓಕೆ, ಹಾಗೆ ಗೈಸ್, ಇವಾಗ ಆ ಶಂಜನನ್ನು ಬಿಟ್ಟು ಬಂದಿದೆ ಅಲ್ಲ, ಅದೇ ತಲೆಯಲ್ಲಿ ನನ್ಗೆ ತುಂಬಾ ಬೇಜಾರಾಗ್ತಾ ಉಂಟು. ಹಾಗೆ ಮತ್ತೆ ಈಗ ಸ್ವಲ್ಪ ಹೋಗುದು. ನನ್ಗೆ ಬಂದ್ರೆ ಹೊರ್ಗಡೆ ಎಂತಾದ್ರೂ ತಿನ್ಬೇಕು. ನಂಗೆ ಊಟ ಅದೆಲ್ಲ ಅಷ್ಟು ಇಷ್ಟ ಅಲ್ಲ. ಐಸ್ ಕ್ರೀಮ್ ಮತ್ತೆ ಫಾಸ್ಟ್ ಫುಡ್, ಇದು ಟಿಕ್ಕ, ಶವರ್ಮಾ, ನೂಡಲ್ಸ್ ಅಂತದೆಲ್ಲ ಫೇವ್ರೇಟ್. ಸೊ ಗೈಸ್, ನಾವು going I am ice cream parlour. Okay, ಇದು ಎಂತ ಗೊತ್ತುಂಟಾ, ಈಗ ನಾನು ಮಾತ್ರ ಫೋನ್ ಮಾಡಿ ಒಬ್ರಿಗೆ ಕೇಳಲಿಲ್ಲ ಅಂದ್ರೆ ಈಗ ಸಲ್ಮಾನ್ ಅವರು full round up round up round up ಮಾಡ್ತಾ ಇರ್ತಿದ್ರು, ಸಂಜೆ ಆಗ್ತಿತ್ತು. ಎಂತ ಎಂತ
ನಾವು ನಿನ್ನೆ ಮಾತು ಕೇಳಿದ್ರೆ ಹಾಗೆ.
ಎಂತ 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 ನನ್ನ ಮಾತು ಕೇಳಿದ್ರು. ನಾನು ಹೇಳಿದ್ದು ಗೈಸ್ ಅವರಿಗೆ ಇಲ್ಲಿ ಹೋಗು ಅಲ್ಲಿ ಹೋಗು ಅಂತ. <laughs> ಎಂತ
ಗೈಸ್ ನೋಡಿ ಅಂತೆ ಗೈಸ್, ಎಷ್ಟು ಚೆನ್ನಾಗಿದೆ ಇದು ಹೋಟೆಲ್ ಅಂದರೆ. ಗೈಸ್ ತುಂಬಾನೇ ಖುಷಿ ಆಯಿತು. ಇಲ್ಲಿ ಎಲ್ಲ ಚಾಟ್ಸ್, ಐಸ್ ಕ್ರೀಮ್ ಎಲ್ಲವೂ ಸಿಗುತ್ತೆ ಗೈಸ್. ಸೊ ಖುಷಿ ಆಯಿತು ಅಲ್ಲಿ ಹೋಗಿ. ಹಾಗೆ ಗಾಂಧೀಜಿಯವ್ರ ಜೊತೆ ಒಂದು ಸೆಲ್ಫಿ ಕೂಡ ಆಯಿತು ಗೈಸ್. ಗೈಸ್ ಹಾಗೆ ಇಲ್ಲಿ ಚೆನ್ನಾಗಿದೆ ನೋಡಿ, ಡೆಕೋರೇಷನ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಪಾಟ್ಸ್ ಎಲ್ಲ ಫ್ಲವರ್ಸ್ ಇದು ನನಗೆ ತುಂಬಾನೇ ಇಷ್ಟ ಆಯಿತು ಗೈಸ್. ಸೊ ಮತ್ತೆ ಪ್ಲೇಸ್ ಕೂಡ ಆಗಿತ್ತು, ತುಂಬಾನೇ ಕಂಫರ್ಟೇಬಲ್ ಆಗಿದೆ, ತುಂಬಾನೇ ಫ್ರೀ ಆಗಿದೆ ಕೂತ್ಕೊಳ್ಳಿಕ್ಕಾಗ್ಲಿ ಎಲ್ಲದಕ್ಕೂ. ಹಾಗೆ ನಾನು ನನಗೆ ತುಂಬಾ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಹೋಗಿರೋದಲ್ಲಿ. ಸೊ ಹಾಗೆ ಹಾಗೆ ಕೂಡ ಇದೆಲ್ಲ ನೋಡಿ ಅಂತೆ ಗೈಸ್, ಎಷ್ಟು ಚೆನ್ನಾಗಿದೆ. ಹಾಗೆ ಸಲ್ಮಾನ್ ಅವರು ಕೂಡ ಏನು ಆರ್ಡರ್ ಮಾಡಲಿ ಅಂತ ನೋಡ್ತಾ ಇದ್ರು. ಹಾಗೆ ನಾನು ಹೇಳಿದೆ ನನಗೆ ಸ್ವಲ್ಪ ವಿಡಿಯೋ ಮಾಡಿ ಆದ್ಮೇಲೆ ಆರ್ಡರ್ ಮಾಡುವ ಅಂತ ಹೇಳಿ. ಹಾಗೆ ಅಂದ್ರೆ ಸ್ವಲ್ಪ ಚೆನ್ನಾಗಿದೆ ಅಲ್ಲ ನೋಡ್ಲಿಕ್ಕೆಲ್ಲ, ಹಾಗಾಗಿ ತುಂಬಾ ಖುಷಿ ಆಯ್ತು. ಹಾಗೆ ಇದೆಲ್ಲ ನೋಡಿ ಅಂತೆ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ನೀವು ಕೂಡ ಸ್ವಲ್ಪ ನೋಡಿ ಎಂಜಾಯ್ ಮಾಡಿ. ಓಕೆ, ಹಾಗೆ ನಿಮ್ಗೆ ನೋಡ್ಲಿಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದು. ಓಕೆ ಗೈಸ್, ನೋಡಿ ಮತ್ತೆ ಏನೆಲ್ಲ ಹೇಳ್ಬೇಡಿ. ಓಕೆ, ಹಾಗೆ ಗೈಸ್ ರೆಡ್ ವೆಲ್ವೆಟ್ ಕೇಕ್ ಮತ್ತೆ ಐಸ್ ಕ್ರೀಮ್ ತಗೊಂಡ್ವಿ, ಅಂದ್ರೆ ಸ್ಕೂಪ್ ಅದು ತಗೊಂಡ್ವಿ. ಹಾಗೆ ತುಂಬಾನೇ ಟೇಸ್ಟಿ ಇತ್ತು. ನಾನು ಇವಾಗ ತಿನ್ನೋದು ನೀವು ನೋಡಿ, ಅದು ನನಗೆ ತುಂಬಾನೇ ಇಷ್ಟ ಆಯಿತು. ಆ ಕೇಕ್ ಜೊತೆ ಐಸ್ ಕ್ರೀಮ್ ಸ್ಕೂಪ್ ಕೂಡ ಮಿಕ್ಸ್ ಮಾಡಿ ತಿನ್ನುವಾಗ ವಾವ್, ಸೋ ಟೇಸ್ಟ್ ಇತ್ತು, ತುಂಬಾನೇ ಇಷ್ಟ ಆಯಿತು ನನಗೆ. ಹಾಗೆ ಗೈಸ್ ನೋಡಿ ಅಂತೆ, ನಾನು ತಿನ್ನುವಾಗ ನಿಮಗೆ ಏನು ಅನ್ನಿಸ್ತದೆ ಗೈಸ್, ಎಷ್ಟು ಟೇಸ್ಟಿ ಟೇಸ್ಟಿಯಾದ ಫುಡ್ ಅಲ್ಲಿತ್ತು ಅಂದರೆ ಗೈಸ್ ತುಂಬಾನೇ ಇಷ್ಟ ಆಯಿತು ನನಗೆ. ಸೊ ಮತ್ತೆ ಜಾಸ್ತಿ ಅಂತ ತಿನ್ನಲಿಕ್ಕೆ ಆಗಲಿಲ್ಲ ಗೈಸ್, ನಾವು ತಿನ್ನೋದೆಲ್ಲ ಸ್ವಲ್ಪ ಸ್ವಲ್ಪ, ಹಾಗೆ ನಮಗೆ ಮತ್ತೆ ಜಾಸ್ತಿ ತಗೊಳ್ಲಿಕ್ಕೂ ಆಗಲಿಲ್ಲ. ಅದಕ್ಕೆ ಮತ್ತೆ ಸ್ವಲ್ಪ ಎರಡೇ ಐಟಮ್ಸ್ ಆರ್ಡರ್ ಮಾಡಿದ್ದು. ಸೊ ಹಾಗೆ ಗೈಸ್ ನೋಡಿ ಅಂತೆ ಎಷ್ಟು ಟೇಸ್ಟ್ ಇದೆ. ಮತ್ತೆ ಗೈಸ್ ನಿಮಗೆ ಕೂಡ ಇದೆಲ್ಲ ಇಷ್ಟ ಆದರೆ ನನಗೆ ಹೇಳಿ ಕಮೆಂಟಲ್ಲಿ. ಮತ್ತೆ ಗೈಸ್ ನೀವು ಬಂದ್ಬಿಟ್ಟು ಇನ್ನು ನನಗೆ ಕನ್ನಡದಲ್ಲಿ ಯಾಕೆ ಮಾಡೋದು, ಬ್ಯಾರಿಯಲ್ಲಿ ಮಾಡು, ಇಂಗ್ಲೀಷಲ್ಲಿ ಯಾಕೆ ಮಾಡೋದು, ತುಳುವಲ್ಲಿ ಯಾಕೆ ಮಾಡೋದು ಅಂತ ಕೇಳಬೇಡಿ ಗೈಸ್. ನಮ್ಮ ನಮಗೆ ಇಷ್ಟ ಬಂದದ್ದು ಲ್ಯಾಂಗ್ವೇಜಲ್ಲಿ ನಾವು ಮಾತಾಡೋದು. ಸೊ ಹಾಗೆ ಹಾಗೆ ಗೈಸ್ ಅದು ತಿಂದೆಲ್ಲ ಫಿನಿಶ್ ಮಾಡಿ ಆಯಿತು. ಆಮೇಲೆ ನಾವು ಇದು ಆರ್ಡರ್ ಮಾಡಿದ್ವಿ ಗೈಸ್. ಇದು ತುಂಬಾನೇ ಟೇಸ್ಟಿಯಾಗಿತ್ತು ಗಡ್ಬಡ್ ಗೈಸ್, ವಾವ್ ಸೂಪರ್ ಆಗಿತ್ತು. ಅದರ ಮೇಲ್ಗಡೆ ನಿಮಗೆ ಇದು ಎಂತ ಅದು ಚೆರಿ ಉಂಟಲ್ಲ, ಅದು ಒರಿಜಿನಲ್ ಗೈಸ್. I mean ಎಂತ ಎಂತ ಹೇಳುದು ಗೈಸ್, I mean ಇದು ನಾವು ಫ್ರೂಟ್ ಇಲ್ಲ ಸೇಮ್ ಅದು ಅದು ಬರ್ತದಲ್ಲ ಎಂತ ಸಕ್ಕರೆ ಪಾಕ ಎಲ್ಲ ಮಾಡಿ ಅದು ಅಲ್ಲ. ಓಕೆ, ಎಷ್ಟು ಟೇಸ್ಟ್ ಇತ್ತು. ನಾನು ಮತ್ತೆ ಅಲ್ಲಿ ಬೈ ಮಾಡ್ಬೇಕಂತ ಇದ್ದೆ, ಬಟ್ ಕೇಳಲಿಕ್ಕೆ ಸರಿಯಾಗ್ಲಿಲ್ಲ. ಹಾಗೆ ನಾವು ಫೈನಲ್ ಐಸ್ ಕ್ರೀಮ್ ತಿಂದಾಯ್ತು. ಸಲ್ಮಾನ್ ಅವ್ರದ್ದು ಇನ್ನೂ ಆಗ್ಲಿಲ್ಲ, ನಂದು ಫಿನಿಶ್ ಆಯ್ತು. ಸೊ ಹಾಗೆ ಮತ್ತೆ ಇದು ಸ್ವಲ್ಪ ಕ್ಲಿಪ್ ಎಕ್ಸ್ಟ್ರಾ ಆಚೆ ಆಚೆ ಸೈಡ್ ಇದ್ದದ್ದು ಈಚೆ ಸೈಡಿಗೆ ಜಂಪ್ ಆಗಿದ್ದು. ಸೊ ಗೈಸ್ ಅದು ಹಾಗೆ ನೀವು ಸ್ವಲ್ಪ ನೋಡಿ ಎಂಜಾಯ್ ಮಾಡಿ. ಓಕೆ, ಆಮೇಲೆ ಸಲ್ಮಾನ್ ಅವರು ಕೂಡ ತಿನ್ನೋದು ನೋಡಿ ಅಂತೆ ಗೈಸ್, ಮೊಬೈಲ್ ನೋಡ್ತಾ ನೋಡ್ತಾ ತಿನ್ನೋದು ಗೈಸ್. ಎಲ್ಲ ಹೊತ್ತು ಹಾಗೆ ಏನೇ ತಿನ್ಬೇಕಾದ್ರೆ ಮೊಬೈಲ್ ನೋಡ್ತಾನೆ ತಿನ್ನೋದು ಅವರು ಹಾಗೆ ಗೈಸ್. ಹಾಗೆ ಅಷ್ಟು ದಪ್ಪ ಆಗಿದ್ದು, ನಾವು ಮೊಬೈಲ್ ನೋಡದೆ ತಿಂದು ಇಷ್ಟು ಸಪುರಾಗಿದ್ದು. ಎಂತ ಹೇಳುದು ಗೈಸ್ ನೋಡಿ ಅಂತ ಅವ್ರಿಗೆ ಇಷ್ಟ ಆಗಿದೆ ಅಂತೆ. ಹಾಗೆ ಅವರಿಗೆ ಇಷ್ಟ, ನನಗೂ ಕೂಡ ಇಷ್ಟನೇ, ನನಗೆ ಈ ಥರದೆಲ್ಲ ಇಷ್ಟ ಗೈಸ್. ಸೊ ಹಾಗೆ ಹಾಗೆ ಗೈಸ್ ನಾವು ಬರ್ತಾ ಬರ್ತಾ ಉಡುಪಿಯಲ್ಲಿ ಈ ಥರ ರೈತರು ಮಾಡಿದ್ದು ಅಂತ ಹೇಳಿ ಇತ್ತು ಗೈಸ್ ಇದು. ಹಾಗೆ ನಮ್ಮ ರೈತರು ಬೆಳೆಯುವುದೆಲ್ಲವೂ ಒಳ್ಳೇದಾಗಿರುತ್ತಲ್ಲ. ಸೊ ಗೈಸ್ ಹಾಗೆ ನಮಗೆ ತಗೊಳ್ಳುವ ಅಂತ ಮನಸ್ಸಾಯಿತು. ಸೊ ಒನ್ ಬುಟ್ಟಿ ತಗೊಂಡ್ವಿ ಗೈಸ್, ನೂರೈವತ್ತು ರೂಪಾಯಿದು. ಸೊ ಖುಷಿ ಆಯಿತು, ಒಳ್ಳೆ ಸ್ವೀಟ್ ಕೂಡ ಇತ್ತು ಗೈಸ್. ಹಾಗೆ ಹಾಗೆ ಮತ್ತೆ ಅಲ್ಲಿಂದ ನಾವು ಸ್ವಲ್ಪ ನಮಗೆ ಊರಿಗೆ ಹೋಗ್ಬೇಕಿತ್ತು, ಅಲ್ಲಿ ಬೊಂಡ ಎಲ್ಲ ಕೊಡ್ಬಿಟ್ಟು ಬಾಯ್.